ಮಂಗಳಮ್ಮ, ಮಂಗಳಮ್ಮ. ಏನ್ ಬೂತಜ್ಜಿ, ಬಾ. 3000 ರೂಪಾಯಿ ದುಡ್ಡು ಇಸ್ಕೊಂಬಂದು ನಿನ್ ಗಂಡ ಆಲೇನಿ 3 ತಿಂಗಳಾತು, ಇನ್ನಾ ಕೊಟ್ಟಿಲ್ ಕಣಿ. ಹ್ಞೂ, ಇದ್ರೆ ಕೊಡೆ ನೀನ ನನ್ನ. ಅಲ್ಲ, ಅವನು ಕೇಳ್ಕೆ, ಅವನಿಗೆ ಕೊಟ್ಟಿರೋದು ನೀನು ಅವನು ಕೇಳ್ಕೆ, ನಾನು ಕೇಳ್ತೀಯ? ತಾಣ ನಿಮ್ಮ ಮನೆಯಾಗ ಸಂಬಳದಾಳ ಇಕ್ಕೆ. ಹಾಂ, ಅಲ್ಲೇ ಇಕ್ಕೆ ನನ್ನ ಮಗನ್ನ ಅಲ್ಲೇ ಇಕ್ಕೆ. ಹಾಂ, ಊರಾಗೆಲ್ಲ ಸಾಲ ಮಾಡಿ ಬಂದವನು ಮನೆಯಾಳ, ಊರಾಗೆಲ್ಲ ಸಾಲ ಮಾಡಿ ಬಂದವನಿ. ಹ್ಞೂ, ನಮ್ಮನ್ನೇನು ಕೇಳ್ಕೊಟ್ಟಿರ್ಲಿಲ್ಲ ಕಣ ಭೂತಜ್ಜಿ ನೀನು. ಹ್ಞೂ, ನಮ್ಮ ತಾಗೆ ಇಲ್ಲ ಕೊಡಕ್ಕೆ. ಅಲ್ಲ, ಗಂಡ್ ಮಾಡಿರೋ ಸಾಲ ಕೊಡಕ್ಕೇನೆ ತಾಯಿ ನೀನು? ಅಲ್ಲ, ನಾನೇನೆ ಹುಡ್ಗುರ್ನ ಓಚ್ಕೊಂಡು ಆ ನನ್ನ ಮಗ ನೋಡಿದ್ರೆ ಬರೀ ಹಿಂಗೆ ಅವ್ರಿರ್ತ ಸಾಲ ಮಾಡ್ಕೊಂಡು ಓಡಾಡ್ತಾನೆ, ಬರ್ಲಿಲ್ಲ ಮನ್ಯಾಳ. ಹ್ಞೂ, ಹೇಳ್ತೀನಿ ಹೇಳು ಭೂತಾಜ್ಜಿ, ಹೇಳ್ತೀನಿ. ಹ್ಞೂ, ನಾನಂತೂ ಕೊಡಲ್ಲ, ಅವನೇ ಕೊಡ್ತಾನೆ ಹೇಳು. ಕರ್ಕೊಂಡೋಗಿ ನಿಮ್ಮ ಮನೆಯಾಗೆ ಮುಸ್ರಿ ತೊಳೆಯಕ್ಕೆ ನನ್ನ ಮಗನ್ನ. ಹಿಂಗಂದ್ರೆ ಹಂಗೆ ತಾಯಿ, ನನಗೆ ಬದುಕಿಲ್ಲ, ಅವನು ಕರ್ಕೊಂಡೋಗಿ ಇನ್ನೇನು ಇಕ್ಕೆ ಮನ. ಮತ್ತೆ ಇನ್ನೇನು ಮಾಡೋಣಮ್ಮ, ಇನ್ನೇನು ಹೇಳಣಮ್ಮ, ನಾನು ಇನ್ನೇನು ಹೇಳಣ ಹೇಳು. ಬಾರೋ ರಾಜಪ್ಪ ಬಾ, ದುಡ್ಡು ಇಸ್ಕೊಂಡೋಗಿದ್ದಲ್ಲ, ಕೊಡ್ಲೇ ಇಲ್ವಲ್ಲೋ?
ಅಯ್ಯೋ, ದುಡ್ಡು ಎಲ್ ತರನ್ ಹೋಗಮ್ಮ ತಾಯಿ. ಹಾಂ, ದುಡ್ಡೇ ಇಲ್ಲ ಅಂದ್ರೆ ನಾನು ಎಲ್ಲಿ ತಂದು ಕೊಡೋಣ ನಿನಗೆ?
ಐ, ಇಸ್ಕೊಂಡು ಕೊಟ್ಟಿಲ್ದಾನು ಕುಡ್ಕೊಂಡು ಮ್ಯಾರ್ಕೊಂಡು ಓಡಾಡಿ ಇವಾಗ ದುಡ್ಡೆಲ್ ತಂದು ಕೊಡೋಣ ಅಂತ ಹೇಳ್ತಾ ಇದೀಯ? ಆ ಒಂದೀಟನ ಮಾನ ಮರ್ಯಾದಿಲ್ವಿ? ನಿನ್ನಂತನ್ನು ಕಟ್ಕೊಂಡು ನಾನು ಎಂಬ ಪರಿಸ್ಥಿತಿ ಬಂದು ಹೇಳು, ಬಂತು ಹೇಳತ್ತ. ಹಾ, ಮನೆ ಬಾಕ್ಲಕ್ಕೆ ಎದ್ದಾಗ ಬೈನಾಗ ಒಬ್ಬೊಬ್ರು ಹುಡಿಕೊಂಬತ್ತಾರ, ನೀನು ನಾಚಿಕೆ ಆಗಲ್ವಿ?
ಓಯ್, ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅಂತ ಗಾದೆನೇ ಐತಿ. ಹ್ಞೂ, ಸಾಲ ಮಾಡಾದ್ರೂ ಎಣ್ಣೆ ಕುಡಿಬೇಕು ನಾನು ಅಷ್ಟೇನಿ. ಹ್ಞೂ, ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅಂತ ಆಡೇ ಐತಲ್ಲ.
ಹ್ಞೂ, ಹಿಂಗೇನೆ ಸಾಲ ಮಾಡಾಗ್ಲೇ ತುಪ್ಪ ತಿನ್ನು ಅಂತ ಇರು. ಹ್ಞೂ, ಒಂದಲ್ಲ ಒಂದಿನ ತಿನ್ನಿಸ್ತಾರ ತುಪ್ಪನ ಎಲ್ಲಾರು ಸೇರ್ಕೊಂಡು. ಥೂ ಹೋಗತ್ತ, ಇಂಥ ನನ್ನ ಮಕ್ಳಿಗೆ ಕೊಡತ್ಕಿ ನಾನು ಸುಮ್ಮನಿರೋದಾಸಿ ಏನು ದೌಲತ್ತ ಹಂಗೇನಿ. ಹ್ಞೂ, ಬಾರ, ಇನ್ನೊಂದಿವ್ಸ ನಾ ಮನೆ ಬಾಕ್ಲಕ್ ದುಡ್ಡು ಕೊಡು ಯಾಕ ಬತ್ತಕಯ್ಯ ಅಂತ.
ಏ, ಬೋರಲ್ ಹೋಗು, ನಾನೇನು ಬೋರಲ್ಲ.
ಎಂತ ಮನೆ ಆಡ್ರ, ಥೂ ಹೋಗತ್ತ, ನಾನು ಅನ್ಕೊಂಡಿದ್ದೇನು ಒಳ್ಳೇದಾಗಲ್ಲ. ಅಲ್ಲ ಕಣ, ಕೊಟ್ಟಿಲ್ದಾನಿ ಆ ಎಲ್ಲಾರ್ ತಗೋನು ಸಾಲ ಮಾಡ್ಕೊಂಡು ಬಂದಿದ್ಯಲ್ಲ, ಏನ್ ಮಾಡಿದೀಯ ಎಲ್ಲನ ದುಡ್ಡೆಲ್ಲನ? ಆ ನಿನ್ನಂತನ್ ಕಟ್ಕೊಂಡು ನಾನು ಎಂಬ ಪರಿಸ್ಥಿತಿ ಬಂತಲ್ಲೋ. ಮದ್ವೆ ಆದಾಗಿಂದ ನಿಂತಾಗ ಏನೋ ನಾನು ಒಂದು ಸೀರೆ ಕೊಡಿಸಮ್ಮ ಯೋಗ್ಯತೆ ಇಲ್ಲ ನನಗೆ, ಒಂದು ಸೀರೆ ಥರ ಯೋಗ್ಯತೆ ಇಲ್ವಲ್ಲ ನಿನಗೆ? ಆ ಒಂದು ಹೂವು ತಂದಿಲ್ವಲ್ಲ ನಿನ್ನ ಹಣೆ ಬರೋಕ್ಕೆ? ಬರೇ ಊರಾಗೆಲ್ಲ ಸಾಲ ಮಾಡಿದೀಯ 2-3 ಸಾವಿರನ? ಆ ಯಾರನ ನಿನ್ನ ಬೊಕ್ಸ್ ಉಗಳಲ್ವೇನು? ಆ ಒಂದಿಟನ ಮಾನ ಮರ್ಯಾದೆ ಐತೇನೋ? ಮಾನ ಮರ್ಯಾದೆ ಹಂಚ್ಕೋಬೇಕು ಕಣೋ ಒಂದಿಟು. ಎಲ್ಲಾರ ತಗೋ 2-3 ಸಾವಿರ ಪಾಪ ಭೂತಜ್ಜಿ ತೆಗಿಸ್ಕೊಂಬಂದಿದ್ಯಲ್ಲೋ. ಆ ಅದೆಲ್ಲ ಪಾಪ ಕೂಲಿ ಪಾಲಿ ಮಾಡಿ ಇಕ್ಕೊಂಡಿತ್ತೇನೋ. ಅಯ್ಯೋ ದೇವ್ರೇ, ನೀನೇನೋ ಇಂಥ ನನ್ನ ಮಗ ಆಗಿದೀಯ, ನಿನ್ನಂತ ನನ್ಗೆ ಎಲ್ ಮೂಲವಾಗಿದ್ದವು. ಯಾಕೆ ಮಂಗಳಮ್ಮೋರು ಹೊಚ್ಕೆದ್ ಬಿಟ್ಟಿದಿ ಗಂಡನ ಮೇಲೆ? ಏನ್ ಮಾಡನ್ ಲಸ್ಮಕಯ್ಯ, ಇಂಥ ಮನೆ ಗಂಡ್ರುಗಳಿದ್ರೆ ಅಯ್ಯ ಅನ್ಬೇಕು, ಬೈಲು ಬೇಕು, ಉಗುಳು ಬೇಕು, ಹೆಂಗನ ಉಗುಳಮ್ಮ. ಹ್ಞೂ, ಹೆಂಗನ ಉಗುಳು ಒರೆಸ್ಕೊಂಡು ಹೋಗ್ತಾನ ಮನಿಯಾಳ. ಹ್ಞೂ, ಅಲ್ಲಡಕ್ಕ ಆ ಭೂತಜಿತ 3000 ಇಸ್ಕೊಂಬಂದವನಿ, ಆ ರಂಗಜಿತ 3000, ಆ ಆ ಪುಟ್ರಂಗಜ್ಜಿ ತಗೋ 5000 ರೂಪಾಯಿ ದುಡ್ಡು, ಊರಾಗೆಲ್ಲ ಅಜ್ಜರ್ತಾಗೆಲ್ಲ ದುಡ್ಡು ಇಸ್ಕೊಂಬಂದವನಲ್ಲ, ಮನ ಮರ್ಯಾದೆ ಇಲ್ದ. ಆ ಹೋಗಿ ಹೋಗಿ ಇಂಥ ನನ್ನ ಮಗಿ ಕೊಟ್ಟವೆ. ನಾವ್ ಯಾರನ್ನ ಹೆಂಗಸ್ರು ಸಾಂಗು ಕಟ್ಟಕ್ ದುಡ್ಡಿಲ್ಲ ಅಂತ ಹೋಗಿ ಕೇಳಿರಿ, ಅವು ಕೊಡೋದ್ ಕಷ್ಟ. ಆ ಇಂಥ ಮನೆಯಾಳ್ರಿ ಕೊಟ್ಟವ್ರು ಅವರು. ಅಯ್ಯೋ ದೇವ್ರ, ಅವಕ್ಕೆ ಯಾಕೆ ಬುದ್ಧಿ ಇಲ್ಲ?
<laughs> ನೋಡ್ ರಂಗಪ್ಪ, ಯೋಟೆ ಆಗ್ಲಿ ಹೆಂಗ್ ಇಸ್ಕಣವ್ನಿ. ಅಜ್ಜಾರ್ ತಾಗಿ ನೋಡ್, ಭೂತಜ್ಜಾರ್ ಯಾರಿಗೂ ಕೊಡ್ದಿಲ್ದಾಳು ರಂಗಪ್ಪ ಕೊಟ್ಟವಳಿ. ಹೆಂಗ ಇಸ್ಕೊಂಡ ಇದಾನಪ್ಪ ರಂಗಪ್ಪ.
ಹ್ಞೂ ಲಸ್ಮಕ್ಕಯ್ಯೋ, ನಾನು ಹೆಂಗಾದ್ರೂ ಮಾಡಿ ಇಸ್ಕೊಂಡಿದ್ದೀನಿ. ನಾನು ಕೊಡ್ತೀನಿ ಅಂತ ಹೇಳಿ ಇವಳು ಸುಮ್ಮನೆ ಇರಂಗಿಲ್ಲ.
ನಾವು ಹೆಂಗಸ್ರು ನ್ಯಾಯ ರೀತಿ ತಾಂಡ ಕೊಡ್ತೀವಲ್ಲ, ನಮಗೆ ಕೇಳಿರ್ ಕೊಡಲ್ಲ. ಎಲ್ಲನ ಸಾಂಗು ಕಟ್ಟಕ್ ದುಡ್ಡಿಲ್ಲ ಕೊಡ್ರಿ ಅಂತ ಕೇಳಿರ್ ಕೊಡಲ್ಲ. ಇಂಥ ನನ್ನ ಮಕ್ಳಿಗೆ ಕೊಡ್ತಾರಲ್ಲ ಇವು ವಯಸ್ಸೋದಾರು. ಯಾಕೆ ಮಂಗಳಮ್ಮ, ರಂಗಪ್ಪನೇನ್ ಹಂಗೇನೆ ಯಾಕನ ಹಿಡ್ದು ಬಿಟ್ಟಿದ್ಯಾ? ಅಲ್ಲ, ಸುಮ್ಮನೆ ಸಾಲ ಮಾಡ್ಕೊಂಬಂದ ಊರೆಲ್ಲನ. ಅದಕ್ಕೆ ಉಗುಳ್ತಿದ್ದಿ. ನಿನ್ನ ಕಟ್ಕೊಂಡಿರೋ ಹಣೆ ಬರಕ್ ನಾನು ಒಂದು ದಿವಸ ಒಂದು ಮಾಳ ಹೂ ಮುಡ್ಕೊಂಬ್ಲಿಲ್ಲ, ಒಳ್ಳೇದೊಂದು ಸೀರೆ ಉಡ್ಕೊಂಬ್ಲಿಲ್ಲ, ಏನಿಲ್ಲ. ನಂದಿದೆ ಆತ್ ನಿನ್ ಕಟ್ಕೊಂಡಾಗಿಂದಾನು ಅಂತ ಉಗುಳ್ತಿದ್ದಿ.
ಏಯ್, ಮುಚ್ಚು ಬಾಯಿ. ಮಾತು ಜಾಸ್ತಿ ಆಗ್ತಾ ಇದ್ದಾವೆ. ಮಾತು ಜಾಸ್ತಿ ಮಾಡಿದ್ರೆ ನೋಡು ಸರಿ ಇರಲ್ಲ. ಎಷ್ಟನ ಮಾತಾಡ್ಬೇಡ, ಬಾಯಿ ಐತೆ ಅಂತ ಹೇಳಿ ಸುಮ್ಮನೆ ಇರಬೇಕು ನೀನು.
ಬಿಡ್ರತ್ತ ಹೋಗ್ಲಿ, ಗಂಡ ಹೆಂಡತಿ ಜಗಳ ಉಣ್ ಮನಿಕೆ ಮತ್ತಕನ. ಇಬ್ರಳಿನ ಸ್ಯಾನಕ್ ಸ್ಯಾನಕ್ ಆಗ್ತೀರಮ್ಮ. ನಾನು ಸೆಣಕ್ಕೆ ರಂಗಪ್ಪ ರಂಗಪ್ಪ ಅಂತೆ, ನೀ ನಿನ್ನ ಸೆಣಕ್ ಮಂಗಳ ಅಂತಾನೆ. ಇಬ್ರಳಿನ ಸೆಣಕ್ಕೆ ಅಂತ ಸೆಣಕ್ಕೆ ಒಂದಾಗ್ತಿರ್ತಾಯಿ ಹಂಗೇನಿ. ಬೋಲ್ ಚೆನ್ನಾಗಿ ಇನ್ನೊಂದು ಸೆಣಕ್ ಮಗ್ಳ ಕುಕ್ಕೊಂಡು ಮಾತಾಡ್ತೀರಾ. ಏನು ಮಾಡೋಣ ಮತ್ತೆ, ಜಗಳ ಆಡಿದ್ರೆ ಮರ್ಯಾದೆ ಇರಲ್ಲ ಅಂಬೋದು ಸುಮ್ಮನಾಗೋದು. ಇನ್ನೇನು ಮಾಡೋಕ್ಕಾಗುತ್ತಿ? ಇಂಥ ನನ್ನ ಮಕ್ಳನ್ನ ಕಟ್ಕೊಂಡ ಮೇಲೆ ಅಯ್ಯನ್ ಬೇಕಲ್ಲ ಲಸ್ಮಕ್ಕಯ್ಯೋ. ಅಯ್ಯನ್ ಬೇಕು, ಏನು ಮಾಡೋಣ? ಅಲ್ಲ, ಇದ್ರ ನಿಮ್ಮಂಗೆ ಇರೋರೇ ಇಲ್ಲ. ಹಂಗಿರ್ತೀರಮ್ಮ ಗಂಡ ಹೆಂಡ್ತಿ ಇಬ್ರಳು. ನೋಡ್ಬೇಕು ಒಂದೊಂದು ಸೆಣನ. ಇಲ್ಲಿ ಹೊರ ಕುಕ್ಕಂಡು ಎಂತ ಸೆಣಕ್ ನಗಾಡ್ಕೊಂಡು ಎಂತ ಸೆಣಕ್ ಇರ್ತೀರಿ ಮಂಗಳಮ್ಮ, ಒಂದೊಂದ್ಸತಿ ಗುದ್ದಾಡ್ತಿರ್ ಕಣೆ. ಹಂಗೆ ಮತ್ತೆ ಗಂಡ ಹೆಂಡ್ತಿ ಅಂದ್ಮೇಲೆ ಬಿಡು. ಹೆಂಗ ಮಂಗಳಮ್ಮ ಹೆಂಗ ಅನುಸರಿಸ್ಕೊಂಡು ಹೋಗ್ತಾಳತ್ತ.
ಯಾಕೋ ನಾನಾಗತಿ ನೋಡ್ಕೊಂಡಿದ್ನಿ ಇವಳನ್ನ.
ನಾನಾಗತಿ ಕಾಪ್ರ ಮಾಡಿದ್ ನಿಂತಾಗಿ.
ನಾನಾಗತಿ ನೋಡ್ಕೊಂಡಿದ್ನಿ. ನಿನ್ನೊಬ್ನೇ ಅವನ ಆಗಿದ್ರೆ 3 ದಿವ್ಸಕ್ಕೆ ನಿನ್ನ ಮನೆ ಬಿಟ್ಟು ಕಳ್ಸಾರು.
ನಾನಾಗತಿ ನಿಂತ ಕಾಪ್ರ ಮಾಡ್ತೀನಿ. ಇನ್ನೊಬ್ರು ಯಾರನ್ನಾಗಿದ್ರೆ 3 ದಿನಕ್ಕೆ ಕಿತ್ತರ್ಕೊಂಡು ಹೋಗಾರು. ತಾ ಬಿಡ್ರತ್ತ ಹೋಗ್ಲಿ. ಅದ್ಯಾಕೆ ಗುದ್ದಾಡ್ತೀರಾ? ಅಯ್ಯೋ ದೇವ್ರಿ, ಗಂಡ ಹೆಂಡತಿ ಜಗಳ ಇದ್ದಾವೇನೇ, ಬಿಡ್ರತ್ತ. ಏ ಲಸ್ಮಕ್ಕ, ಬಾ ಇನ್ನೊಂದು ಸೆಣಕ್ಕೆ ಸೆಣಕ್ ಹಾಕ್ತಾರ ಅವರೆಲ್ಲ ಗಂಡ ಹೆಂಡ್ತಿ. ಗಂಡ ಹೆಂಡತಿ ಜಗಳ ಉಣ್ ಮನಿಕೆ ಮತ್ತಕ್ಕಂತ ಗಾಡಿನೇ ಐತಿ. ಇನ್ನೊಂದು ಸೆಣಕ್ ನೋಡಿ ಮಂಗಳ ಅಂತಾನೆ ಅವಳು. ಇನ್ನೊಂದು ಸೆಣಕ್ಕೆ ರಂಗಪ್ಪ ರಂಗಪ್ಪ ಅಂತಾಳೆ. ಇಬ್ಬರಳು ಸೆಣಕ್ಕಿರ್ತಾರ ಬಾ. ಹೋಗೋಣ, ಅವರು ಗಂಡ ಹೆಂಡತಿ ಮದ್ದಿದ್ದಾಗ ನಾವ್ಯಾಕೆ ಮಾತಾಡೋಣ? ಏನ್ ನಿಂತ್ಕ ನಾವೇನೇನು ಮಾತಾಡ್ಲಿಲ್ಲ. ನಾ ಏನೇನು ಬಿಡ್ರಿ ಅಂತ ಹೇಳ್ದೆ ಅಷ್ಟೇ. ಊರಾಗ್ಲಾರೆಲ್ಲನ ಗಂಡಸ್ರು ಹೆಂಡ್ತಿಯರಿಗೆ ಸರ ಮಾಡ್ಸ್ಯಾವ್ರಿ. ಎಂತೆಂಥಾರೋ ಸರ ಮಾಡ್ಸಿ ಹಾಕ್ಯಾವ್ರಿ. ನೀ ಬಂದೈತಿ ಒತ್ತು. ಒಂದು ಸೀರೆ ತಂದು ಕೊಟ್ಟಿಲ್ಲ ನಿನ್ನ ಹಣೆ ಬರಕ್ಕೆ.
ಏ ಈ ಅಮ್ಮ, ಓ ಲಸ್ಮಕ್ಕಯ್ಯ, ಅದೆಂತದೋ ಗಂಗಮ್ಮ ಗಂಡನ್ಗೇನೆ ಕೊಳ್ಚನ್ ಮಾಡ್ಸಾಕೈತಂತೆ. ಕೊಳ್ಚನು ಉಂಗ್ರ ಎಲ್ಲನ ಮಾಡ್ಸೈತಂತ ನೋಡಮ್ಮ. ಎಮ್ ಕೂಲಿ ಹೋಗಿ ನೀನು.
ಹೇಳಿರ್ ನೋಡಮ್ಮ, ಹಿಂಗ್ ಬರೇ ಗಂಗಮ್ಮನ್ ಮಾಡ್ಸೈತ್, ಗಂಗಮ್ಮ ಮಾಡ್ಸೈತಂತೆ ಅಂತ ಬರೀ ಗಂಗಮ್ಮಂದು ಹೇಳ್ತಾನೆ ಬರೀ ಇಲ್ಲಿ.
ಏನು ಗಂಡಸ್ರೇ ಮಾಡಿಸ್ಬೇಕಂಬುದೇನೇನು ರೂಲ್ಸ್ ಐತೇನು? ಹೆಣ್ಮಕ್ಳೇ ಮಾಡಿಸ್ಲಿ ಹೇಳು ನನಗೇನಿ. ಬರೇನೆ ಗಂಡಸ್ರು ಹೇಳ್ತಾರೆ ಹೆಂಡ್ತೀರಿ ಸರ ಮಾಡ್ಸಿಲ್ಲ ಸರ ಮಾಡ್ಸಿಲ್ಲ. ಗಂಗಮ್ಮ ಗನ್ಮಗೆ ಗಂಡುಗೆ ಕೊಳ್ತೇನ್ ಮಾಡ್ಸಕೈತಿ, ಉಂಗ್ರ ಮಾಡ್ಸಕೈತಿ.
ಹ್ಞೂ, ಮಾಡ್ಸಿ ಹಾಕಮ್ಮ ಅತ್ಕದೆ ಅದ್ನದೇ ನೀಗ್ಲಿಕ್ಲಿ. ಹ್ಞೂ, ಮಾಡಿಸ್ಕೊಳ್ಳಪ್ಪ ನೀನು ಹಾಕಿ ಅಂತ ಕೊಡೋಣ, ತಗೊಂಡೋಗಿ ಎಲ್ಲ ನೀಗ್ಲಿಕ್ ಬರೋಣ. ಹಾಂ, ಅದನ್ನ ಕಳಿಯಕ್ಕೂ ಏನು ದೇವಸ್ಥಾನಲ್ಲ, ನಿನ್ಯಾವೆದನಲ್ಲ. ಆಹಾ ಹಾ, ಮಾಡ್ಸಾಕ್ತಾರಂತ ಅವ್ರಕೋಗಿ ಹೋಗವ್ ಅವ್ರ್ಕ.
ಮತ್ತೆ ಇನ್ನೇನು ಮಾಡೋಣ? ಹಾಂ, ಇನ್ನೇನು ಮಾಡೋಣ ಹೇಳು? ನೀನು ಹಿಂಗೆ ಹೇಳಿರಿ, ಇನ್ನೇನು ಮಾತಾಡೋಣ? ಮಾತಾಡಿದ್ಕೊಂಡು ಮಾತಾಡ್ಬೇಡ, ನಂತ ಸುಮ್ಮನೆ ಹೋದ್ರೆ ಸೆನಕೈತಿ ನೋಡು.
ಸುಮ್ನಿರೆ ಅತ್ತ ಮಂಗಳಮ್ಮ, ಸುಮ್ನಿರೆ. ರಂಗಪ್ಪ ರೇಗ್ಯವನಿ ಒಂದ್ ಸಣ್ಣ ರೇಗ್ದಾಗ ಸುಮ್ಮನಾಗು, ಅವನೆಲ್ಲ ಸುಮ್ಮನಾಗ್ತಾನೆ. ಹೋಗಪ್ಪ ಹೋಗು, ಅಲ್ಲಿ ಯಾರನ್ನ ಬಿಡಿ ಪಡಿ ಸೇರ್ತಾರೆ, ನಾವು ಹೋಗಿ ಕೂಕೊಂಡು ಮಾತಾಡ್ಕೊಂಡ್ ಬರೋಗ್ ಹೋಗು.
ಒಯ್ದ ಇವಳಿ ಗ್ರಾಚಾರ ಮಾತಾಡ್ತಾಳ ಬುರಿನಿ.
ಅಲ್ಲ, ಈ ಲೌಡೇರು ಕೊಡಲ್ಲ ಯಾರ್ಗನ ಕೇಳ್ದಾರ್ಗೆ. ಹ್ಞೂ, ನಮ್ಮಂತಾರೆ ನಾನು ಅವತ್ತು ಸಂಗು ಕಟ್ಟಕ್ಕೆ ದುಡ್ಡು ಇರ್ಲಿಲ್ಲ, ಹೋಗಿ ಕೇಳಿರಿ, ಈ ಭೂತಜ್ಜಿ ಇಲ್ವೇ ಇಲ್ಲ ಅಂದ್ಲು. ಈ ಅಪ್ಪಗೆ ನೋಡ್ಗಾನು 3000 ಕೊಟ್ಟವಳೆ, ಈಗ ಇಸ್ಕೊಂಡಂಗೆ ಈ ಅಪ್ಪಂತ 3000ನ. ಹಂಗೆ ಮತ್ತೆ ಕೊಡಲ್ಲ. ಹ್ಞೂ, ನಮ್ಮಂತಾರೆ ಒಳ್ಳೆಯವ್ರು ಕೇಳಿರ್ ಕೊಡೋರಿಗೆ ಕೊಡಲ್ಲ ಬಿಡು, ಅವರೆಲ್ಲ ಅನುಭವಿಸ್ತಾರೆ. ಯಾಕೆ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಒಳ್ಳೆಗೆ ಗಂಡ ಹೆಂಡತಿ ಜಗಳ ಹೆಂಗೆ ಆಡ್ತಾರೆ ಅಂತ ಹೇಳಿ. ಹ್ಞೂ, ಆಡ್ತಾರೆ, ತಿರುಗಿ ಇನ್ನೊಂದು ಸೆಣಕ್ ಸೆಣಕ್ ಹಾಕ್ತಾರೆ. ಇನ್ನೊಂದು ಇವರು ಮಂಗಳಮ್ಮನು ರಂಗಪ್ಪ ಗುದ್ದಾಡ್ಯವ್ರ, ಇನ್ನೊಂದು ಸೆಣಕ್ಕೆ ಸೆಣಕ್ ಹಾಕ್ತಾರೆ. ಅವನು ಮಂಗಳ ಅಂತ ಬರ್ತಾನೆ ಇವಾಗ ಹೋಗಿ ಎಲ್ಲ ಟೀ ಪಾಯಿ ಕುಡ್ಕೊಂಡು ಒಂದು ಬಿಡಿ ಸೇದ್ಕೊಂಡು ಇನ್ನೊಂದು ಸೆಣಕ್ ಮಂಗಳ ಅಂತ ಇವ ಏನಪ್ಪ ಅಂತ ಇವಳು ಸೆಣಕ್ ಹಾಕ್ತಾಳೆ. ಹ್ಞೂ, ಇಬ್ರಾಳನು ಸೆಣಕ್ಕಿರ್ತಾರೆ. ಹಿಂಗೆ ನೋಡ್ರಿ ನಮ್ಮ ಒಳ್ಳೆಗೆ ಗಂಡ ಹೆಂಡತಿ ಜಗಳ ಆಡೋದು. ಹಿಂಗೇನೆ ಬೈಲಕ್ ಹೋಗ್ತಾರೆ, ಒಳಗೆ ಜಗಳಾಡಲ್ಲ ನಮ್ಮ ಒಳ್ಳೆಗೆ, ಒಳಗೆ ಇಕ್ಕೆಮಲ್ಲ, ಇಲ್ಲೇ ಮಾತಾಡೋದು. ಹೊರಗೆ ಏನಿದ್ರು ಇದ್ದಂಗೆ ಇದ್ದಂಗೆ ಮಾತಾಡ್ಬಿಡ್ತಾರೆ. ಗಂಡ ಹೆಂಡತಿ ಜಗಳ ಉಂಡ್ ಮನಿಕೆ ಮಾತಾಕನೇ ನೀನು. ನೀವು ಎಂದನ ಗಂಡ ಹೆಂಡತಿ ಜಗಳ ಆಡಿದ್ರಿ ಕಮೆಂಟ್ ಮಾಡ್ರಿ. ನಮ್ ಸುಮ್ಮನಾಗಬೇಡ್ರಿ, ನಾಚಿಕೆ ಬೇಡ್ರಿ, ಜಗಳ ಆಡಿದ್ರಿ ಅಂತ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.